ananya BHAT ತಾಯಿಯ ಅನುಮಾನಾಸ್ಪದ ನಡೆ ಆಹಾರವಾಯಿತು ಅತ್ಯಾಚಾರಿಗಳ ಪರ ನಿಂತವರಿಗೆ.
ಅಲ್ಲಿ ಕೂಡ ಹಾಕಿದ್ರು. ಕೂಡ ಹಾಕಿ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು ತಲೆಗೆ ಒಂದು ಕಲ್ಲಲ್ಲಿ, ಒಂದು ಇದರಲ್ಲಿ ಕೋಲಲ್ಲಿ ಯಾವುದ್ರಲ್ಲಿ ಹೊಡೆದ್ರು ಏನೋ ಗೊತ್ತಿಲ್ಲ, ಒಂದು ಹೊಡೆದು ಬಿಟ್ಟು ಇಲ್ಲೊಂದು ಗಾಯ ಅಂದರೆ 8 ಸ್ಟಿಚ್ ಹಾಕಿದ್ದಾರೆ ಇಲ್ಲಿ.
ಗಾಯ ಆಗಿದೆ. ಓ.
ಹಾಗಾದ್ರೆ ananya BHAT ಹುಟ್ಟಿದ್ದೇ ಸುಳ್ಳ?
ಯಾವನ ಜೊತೆಗೆ ಹೋಗಿರ್ಬೋದು, ಹಾಂ ನೋಡು, ಒಂದು ಸ್ವಲ್ಪ ಹೊತ್ತು ಹುಡ್ಕಾಡು.
ಈಗ ಸುಜಾತಾ ಭಟ್ ತೋರಿಸೋ ಫೋಟೋ ಯಾರದ್ದು? ಧರ್ಮಸ್ಥಳದ ಪ್ರಕರಣ ಈಗ ಅನೇಕರಿಗೆ ಪ್ರತಿಷ್ಠೆಯ ಪ್ರಶ್ನೆ, ಕೆಲವರಿಗೆ ಭವಿಷ್ಯದ ಪ್ರಶ್ನೆ, ಕೆಲವರಿಗೆ ಹೊಟ್ಟೆಪಾಡಿನ ಪ್ರಶ್ನೆ, ಇನ್ನು ಕೆಲವರಿಗೆ ಪ್ರಚಾರದ ಪ್ರಶ್ನೆ, ಕೆಲವರಿಗೆ ಯೂಟ್ಯೂಬ್ ವ್ಯೂಸ್ ಪ್ರಶ್ನೆ. ಆದ್ರೆ ನಿಜವಾಗಿಯೂ ನೊಂದವರು, ಅನ್ಯಾಯಕ್ಕೊಳಗಾದವರು ಮಾತ್ರ ಇವರೆಲ್ಲರ ನಡುವಿನ ದಾಳವಾಗಿ ಉರುಳಿ ಹೋಗ್ತಿದ್ದಾರೆ. ಈ ಪರ ವಿರೋಧಗಳ ನಡುವೆ ನಡೀತಾ ಇರೋ ಗುದ್ದಾಟ, ಕೆಸರೆರಚಾಟಗಳಿಂದ ನಿಜವಾಗಿ ಅನ್ಯಾಯಕ್ಕೆ ಒಳಗಾದವರಿಗೆ ಮತ್ತಷ್ಟು ತೊಂದರೆ ಆಗ್ತಿದೆ, ಇನ್ನಷ್ಟು ಅವಮಾನವಾಗ್ತಾ ಇದೆ. ಮತ್ತೊಂದ್ ಕಡೆ ನಿಜವಾಗಿಯೂ ಅನ್ಯಾಯ ಮಾಡಿದವರು ಬಚಾವಾಗ್ತಿದ್ದಾರೆ. ಇದೀಗ ananya BHAT ಇದ್ದಿದ್ದೇ ಸುಳ್ಳು, ಆಕೆ ಹುಟ್ಟಿಗೆ ಇರಲಿಲ್ಲ, ಇದು ತಾಯಿ ಸುಜಾತಾ ಭಟ್ ಸೃಷ್ಟಿಸಿದ ಕಾಲ್ಪನಿಕ ಪಾತ್ರ ಅಂತ ಮಾಧ್ಯಮಗಳಲ್ಲಿ ನೇರವಾಗಿ, ದಿಟ್ಟವಾಗಿ ಹಾಗೂ ನಿರಂತರವಾಗಿ ಸುದ್ದಿ ಮಾಡ್ತಿದ್ದಾರೆ. ಇದಕ್ಕೆ ಸುಜಾತಾ ಭಟ್ ಅವರ ಕೆಲವು ಗೊಂದಲದ ಹೇಳಿಕೆಗಳು ಕಾರಣ ಇರಬಹುದು. ಆದ್ರೆ ಸುಜಾತಾ ಭಟ್ ಇಲ್ಲದ ಮಗಳ ಹೆಸರಲ್ಲಿ 20 ವರ್ಷಗಳ ಕಾಲ ಎಷ್ಟೊಂದು ದೊಡ್ಡ ಡ್ರಾಮಾ ಮಾಡೋದಕ್ಕೆ ಸಾಧ್ಯವೇ ಅನ್ನೋ ಪ್ರಶ್ನೆಯೂ ಹುಟ್ಟದೇ ಇರೋದಿಲ್ಲ. ಆದ್ರೆ ಈಗ ಸೌಜನ್ಯ ಮೇಲೆ ಅತ್ಯಾಚಾರವೇ ನಡೆದಿಲ್ಲ ಅಂತ ಹೇಳೋ ಮಟ್ಟಕ್ಕೆ ಬಂದ ಈ ಅಮೇಧ್ಯ ದಾಹಿಗಳು ಈಗ ananya BHAT ಇರ್ಲೇ ಇಲ್ಲ ಅಂತ ಹೇಳೋದ್ರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಅತ್ಯಾಚಾರಿಗಳು ಉಗಿದ ಕೊಳಕು ಎಂಜಲಿನ ರುಚಿ ಕಂಡವರು ಏನನ್ನ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಈಗಾಗಲೇ ನಡೀತಾ ಇರೋ ಬೆಳವಣಿಗೆಗಳೇ ಸಾಕ್ಷಿ. ಈಗ ಅಲ್ಲಿ ಅಳಿವು ಉಳಿವಿನ ಪ್ರಶ್ನೆ ಬಂದಿರೋ ಕಾರಣಕ್ಕೆ ದುಡ್ಡಿನ ಹೊಳೆಗೆ ಹರಿತಾ ಇದೆ. ಹಾಗಾಗಿ ಕೆಲವರು ಪ್ಲೇಟ್ ಬದಲಾಯಿಸಿ ಧರ್ಮ ರಕ್ಷಣೆಗೆ ನಿಂತು ಬಿಟ್ಟಿದ್ದಾರೆ. ಇದೇ ಜನ ನಾಳೆ ಸೌಜನ್ಯ ಅನ್ನೋ ಹೆಣ್ಣು ಮಗಳಿದ್ದಿದ್ದೇ ಸುಳ್ಳು, ಇದೆಲ್ಲ ಎಐನಿಂದ ತಯಾರಿಸಿದ ಫೋಟೋಗಳು ಅಂತ ಹೇಳೋ ಮಟ್ಟದ ಲಜ್ಜೆಗೇಡಿಗಳಾಗೋದ್ರಲ್ಲೂ ಸಂಶಯ ಇಲ್ಲ. ಈಗ ಹುಚ್ಚನ ಮದುವೆಯಲ್ಲಿ ಉಂಡೋನೇ ಜಾಣ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನನ್ನ ಮಗಳು ಬೇಕು ನನಗೆ, ನೀವು ಹುಡುಕಿ ಇದೆ ಅಂತ ಹೇಳಿ ನನ್ನನ್ನು ಮೋಸ ಮಾಡಿ ಕರ್ಕೊಂಡು ಬಂದಿದ್ರೆ ಯಾಕೆ ಇದು ಮಾಡ್ತಿದ್ದೀರಾ ಅಂತ ಅಷ್ಟೇ ಕೇಳಿದ್ದಕ್ಕೇ ತೆಗೆದು ಒಂದು ಇದರಲ್ಲಿ ಹೊಡೆದಿದ್ದಾರೆ.
2 ದಶಕಗಳ ಹಿಂದೆ ನಡೆದ ಘಟನೆಯ ಬಗ್ಗೆ ಮಾತನಾಡುವಾಗ ಸುಜಾತಾ ಭಟ್ ಅವರ ವಯೋಸಹಜ ಮರೆವುಗಳಿಂದ ಕೆಲವು ಗೊಂದಲಗಳಾಗಿರಬಹುದು. ಜೊತೆಗೆ ಅವರಿಗಾದ ಮಾನಸಿಕ ಆಘಾತ, ಅಸಹಾಯಕತೆಗಳು ಕೂಡ ಇದಕ್ಕೆ ಕಾರಣ ಆಗಬಹುದು. ಇಷ್ಟಕ್ಕೂ ananya BHAT ಅನ್ನೋ ಹೆಣ್ಣು ಮಗಳು ಇದ್ದೇ ಇರಲಿಲ್ಲ ಅಂತ ಈ ಮಹಾಪಂಡಿತರು ಸಾಧಿಸೋದಕ್ಕೆ ಹೊರಟಿದ್ದಾದ್ರೂ ಯಾಕೆ?
ನಾವು ಕೂಡ ಒಬ್ಬ ತಾಯಿಯ ಹೊಟ್ಟೆಯಿಂದ ಹುಟ್ಟಿದ್ದೀವಿ ಅನ್ನೋದನ್ನೇ ಮರೆತ ಈ ಪಾಪಿಗಳು ಒಬ್ಬ ತಾಯಿಯ ಸಂಕಟವನ್ನು ಅನುಮಾನಿಸಿ ತಾಯ್ತನಕ್ಕೂ ಅವಮಾನ ಮಾಡೋ ಈ ಮೀಡಿಯಾ ಪಿಂಡಗಳಿಗೆ ಅದ್ಯಾವ ಮಟ್ಟದ ತರ್ಪಣ ಬಿಟ್ಟಿರಬೇಕು ಊಹಿಸಿ. ಧರ್ಮಸ್ಥಳದಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಅಸಹಜ ಹಾಗೂ ಅನುಮಾನಾಸ್ಪದ ಸಾವುಗಳು ನಡೆದಿರುವಾಗ ಅಲ್ಲಿ ಒಂದು ವ್ಯವಸ್ಥಿತವಾದ ಗ್ಯಾಂಗ್ ಕೆಲಸ ಮಾಡ್ತಿದೆ ಅಂತ ಅನುಮಾನ ಪಡೋದಕ್ಕೆ ದೊಡ್ಡ ತನಿಖೆಯೇನೂ ಆಗ್ಬೇಕಾಗಿಲ್ಲ. ಒಂದ್ ವೇಳೆ ತನಿಖೆಯಿಂದ ಸಾಬೀತಾಗದೆ ಇದ್ರೂ ಅಲ್ಲಿನ ಸತ್ಯ ಸುಳ್ಳಾಗೋದಿಲ್ಲ. ಈಗ ananya bhat ತಾಯಿ ಸುಜಾತಾ ಭಟ್ ನ್ಯಾಯ ಕೇಳೋದನ್ನು ಮರೆತು ಬಿಟ್ಟಿದ್ದಾರೆ. ಶವದ ಸಾಕ್ಷಿ ಸಿಕ್ಕಿರೋ ಸೌಜನ್ಯಾಳಿಗೆ ನ್ಯಾಯ ಸಿಗದೆ ಇರುವಾಗ, ನಾಪತ್ತೆಯಾದ ನಂತರ ಒಂದು ಸಣ್ಣ ಸುಳಿವು ಸಿಗದೆ ಇರುವಾಗ ತನ್ನ ಮಗಳು ananya bhatಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಆ ತಾಯಿಗೆ ಹೊರಟು ಹೋಗಿದೆ. ಈಗ ಆಕೆ ಕೇಳ್ತಿರೋದು, ಕನಿಷ್ಠ ನನ್ನ ಮಗಳ ಅಸ್ಥಿಯನ್ನಾದರೂ ಹುಡುಕಿಕೊಡಿ, ಸಂಪ್ರದಾಯಬದ್ಧವಾಗಿ ಸಂಸ್ಕಾರ ಮಾಡಿ ಅವಳ ಆತ್ಮಕ್ಕೆ ಮುಕ್ತಿಯನ್ನಾದರೂ ಕೊಡ್ತೀನಿ ಅಂತ ಮಾತ್ರ.
ಈ ಅಸ್ಥಿಯನ್ನ ಇದು ಮಾಡುವಂತ ಒಂದು ಇದನ್ನ ಅವರನ್ನ ಇದು ಮಾಡ್ಕೊಂಡು ಬಂದಿದ್ರಲ್ಲ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಅವಾಗ ನೋಡಿದವಾಗ ನನ್ಗೆ ಈಗ ಬಂದು ನಾನು ನನ್ನ ಏನಾದ್ರು ನನ್ನ ಮಗಳಲ್ಲಿ ಸಂಪ್ರದಾಯದಂತೆ ಅವಳ ಅಸ್ಥಿ ಸಿಕ್ಕಿದ್ರೆ ಎಲ್ಲಿಯಾದ್ರೂ DNA test ಮಾಡಿ ಏನಾದ್ರು ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ಅವಳನ್ನು ಸನಾತನ ಹಿಂದೂ ಬ್ರಾಹ್ಮಣ ಪ್ರಕಾರ ಸಂಪ್ರದಾಯದ ಪ್ರಕಾರ ಅವಳನ್ನ ಒಂದು ಅವಳ ಅಸ್ಥಿಯನ್ನ ತಗೊಂಡು ಹೋಗಿ ಅಸ್ಥಿ ಸಂಕಲನ ಮಾಡಿ ಅವಳನ್ನ ಇದ್ ಮಾಡ್ಬೇಕು, ಅವಳ ಆತ್ಮಕ್ಕೆ ಶಾಂತಿ ಕರ್ಮ ಕ್ರಿಯಾ ಕರ್ಮಗಳನ್ನ ಮಾಡಿ ಅವಳನ್ನ ಆತ್ಮಕ್ಕೆ ಮೋಕ್ಷ ಸಿಗ್ಬೇಕು ಅಂತ ಹೇಳಿ ನಾನು ಕೇಳಿಕೊಳ್ಳಕ್ಕೆ ನಾನು.
ಅದಕ್ಕೆ ಕಾರಣವಾಗಿದ್ದು ಭೀಮಾ ಅನ್ನೋ ಅನಾಮಿಕ ವ್ಯಕ್ತಿ ಬಂದು ಶವಗಳನ್ನ ಹೂತ ಜಾಗ ತೋರಿಸ್ತೀನಿ ಅಂತ ಬಂದ ನಂತರದ ಬೆಳವಣಿಗೆಗಳು. ಅಲ್ಲೆಲ್ಲಾದ್ರೂ ತನ್ನ ಮಗಳ ಅಸ್ಥಿ ಸಿಗಬಹುದು ಅನ್ನೋ ಕೊನೆಯ ಆಸೆ ಹೊತ್ಕೊಂಡು ಬಂದಿದ್ದಾರೆ ಸುಜಾತಾ ಭಟ್. ಆ ಹೆತ್ತ ಹೊಟ್ಟೆಯ ಸಂಕಟಕ್ಕೂ ಅವಮಾನ ಮಾಡೋದು ಒಂದು ಜರ್ನಲಿಸಂ ಅಂತಾದ್ರೆ ಅದಕ್ಕೊಂದು ಧಿಕ್ಕಾರವಿರ್ಲಿ. ಆದ್ರೆ ಯಾರಾದ್ರೂ ನ್ಯಾಯ ಕೇಳ್ಕೊಂಡು ಮುಂದೆ ಬಂದ್ರೆ ಅದರಿಂದ ಅತ್ಯಾಚಾರಿಗಳಿಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾದ್ರೆ ಸಾಕು, ಒಂದು ವ್ಯವಸ್ಥಿತ ಗುಂಪು ಅವರನ್ನ ಟಾರ್ಗೆಟ್ ಮಾಡೋದಕ್ಕೆ ಶುರು ಮಾಡುತ್ತೆ. ಅದರಲ್ಲಿ ಮೀಡಿಯಾಗಳು, ಕೇಡಿಗಳು, ನಾಯಕರು, ನಾಲಾಯಕರು ಎಲ್ಲ ಸೇರ್ಕೊಂಡಿದ್ದಾರೆ. ಇದರಿಂದ ಇವರಿಗೇನು ಲಾಭ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ಪರ ಮಾತನಾಡಿದವರಿಗೆಲ್ಲ ವರ್ಷಗಳ ಕಾಲ ಕಷ್ಟಪಟ್ಟರೂ ಸಿಗಲಾರದಷ್ಟು ಪ್ರಸಾದವನ್ನ ಹುಡುಕಿಕೊಂಡು ಹೋಗಿ ಹಂಚಲಾಗ್ತಾ ಇದೆ. ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂದ್ಕೊಂಡವರಿಗೆ ಈಗ ಸುಗಿಯೋ ಸುಗ್ಗಿ. ಹೀಗಾಗಿ ಇನ್ನು ಕೆಲವು ಬಿ ಗ್ರೇಡ್ ಪಾಪಾತ್ಮಗಳು ಕೂಡ ಎಲೆ ಹಿಡಿದುಕೊಂಡು ಸರದಿಯಲ್ಲಿ ನಿಂತಿರೋದು ದುರಾದೃಷ್ಟ.
ಎಷ್ಟು ಈ ರೀತಿ ಸುಳ್ಳು ಹೇಳ್ಕೊಂಡು ಈ ರೀತಿ ಇದು ಮಾಡ್ಕೊಂಡು ಮನುಷ್ಯ ಒಂದು ಇದನ್ನ ಬೇರೆ ಇದಕ್ಕೆ ಇದ್ ಮಾಡ್ಬೇಕು, ಕನ್ವರ್ಟ್ ಮಾಡ್ಬೇಕು ಜನರ ಮೈಂಡ್ ಅನ್ನ ಅನ್ನುವಂಥದ್ದನ್ನ ಇವರು ಈ ರೀತಿ ಸುಳ್ಳುಗಳನ್ನ ಹೇಳ್ಕೊಂಡು ಆ ಚಾನೆಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲೂ ಹೋಗ್ಲಿಲ್ಲ, ನಾನು ಇಲ್ಲೇ ಇದ್ದೀನಿ. ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ನಾನು ಯಾರ ಜೊತೆಗಿರ್ಬೇಕು, ಎಲ್ಲಿ ಇರ್ಬೇಕು, ನಾನು ಅಲ್ಲಿ ಇದ್ದೀನಿ. ಇವ್ರು ಹುಡ್ಕಾಡುವಂತ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು.
ananya bhat ಇದ್ದಿದ್ಲು ಅನ್ನೋದಕ್ಕೆ ಒಂದು ಸಣ್ಣ ಫೋಟೋ ಕೂಡ ಇಲ್ಲ ಅಂತ ಬಾಯಿ ಬಡಿದುಕೊಂಡ ಭಾವನೆಯು ಸತ್ತ ಆತ್ಮಗಳಿಗೆ ಈಗ ಸುಜಾತಾ ಭಟ್ ತಮ್ಮ ಮಗಳ ಒಂದು ಫೋಟೋ ಕೂಡ ತೋರಿಸಿದ್ದಾರೆ. ಈಗ ಇದಕ್ಕೂ ಇವರು ಸುಮ್ಮನೆ ಇರೋದಿಲ್ಲ. ಆ ಫೋಟೋ ಸುಜಾತಾ ಭಟ್ ಮಗಳದ್ದೇ ಅನ್ನೋದಕ್ಕೆ ಆಧಾರ ಏನು ಅಂತ ಮತ್ತೆ ಬೊಂಬಡ ಬಜಾಯಿಸ್ತಿದ್ದಾರೆ. ಇವರ ಈ ತನಿಖೆ ಶೋಧಗಳೆಲ್ಲ ಅತ್ಯಾಚಾರ ಮಾಡಿದವರು ಯಾರು, ಕೊಲೆ ಮಾಡಿದವರು ಯಾರು ಅನ್ನೋ ಕಡೆಗೆ ಹೋಗಿದ್ರೆ ಇವತ್ತಿನ ಪರಿಸ್ಥಿತಿಯೇ ಬೇರೆ ಇರ್ತಾ ಇತ್ತು. ನಿಜ, ಸುಜಾತಾ ಭಟ್ ನಿಲುವಿನಲ್ಲಿ ಒಂದಷ್ಟು ಗೊಂದಲಗಳಿವೆ. ಹಾಗಂತ ಆಕೆಗೆ ಮಗಳೇ ಇರ್ಲಿಲ್ಲ ಅಂತ ಇಷ್ಟು ಬೇಗ ತೀರ್ಮಾನ ಮಾಡ್ಬಿಡೋ ಈ ಭಾವಶೂನ್ಯ ಹೀನ ಮನಸ್ಥಿತಿ ಮಾತ್ರ ಅತ್ಯಾಚಾರ ಮಾಡುವ ಕ್ರೂರ ಮನಸ್ಥಿತಿಗಿಂತ ಕೆಟ್ಟದ್ದು. ಅದು ಕೂಡ ಅನನ್ಯ ಹಾಗೂ ಸೌಜನ್ಯ ಅನ್ನೋ ಹೆಣ್ಣು ಮಕ್ಕಳನ್ನ ಹೆತ್ತ ನೊಂದು ಬೆಂದ ತಾಯಂದಿರ ಹೊಟ್ಟೆಯನ್ನ ಉರಿಸಿ ಇವರೆಲ್ಲ ತುಂಬಿಸಿಕೊಂಡ ಹೊಟ್ಟೆಯೊಳಗಿರೋ ಪಾಪದ ಪ್ರಸಾದವನ್ನ ಕಕ್ಕುವ ದಿನಗಳು ಬಾರದೇ ಇರುವುದಿಲ್ಲ. ಹೆಚ್ಚಂದ್ರೆ ಇವರೆಲ್ಲ ಕಾನೂನಿನಿಂದ ಬಚಾವಾಗಬಹುದೇ ಹೊರತು ಕರ್ಮದಿಂದಲ್ಲ.